ಇವತ್ತು ನಾನು ಹೋಗ್ತಿದ್ದೀನಿ ನಮ್ಮೂರ ಹತ್ರಲ್ಲಿರುವ ಗುಂಡಲ್ ಡ್ಯಾಮ್ಗೆ. ಬರೀ 5 ಕಿಲೋಮೀಟರ್ ಅಷ್ಟೇ ನಮ್ಮೂರಿಂದ. ಹನೂರು ತಾಲೂಕು ಚನ್ನಲಿಂಗನಹಳ್ಳಿ ಗ್ರಾಮ. ಪ್ರತಿ ವರ್ಷ ಕೂಡ ನಮ್ಮೂರಿಂದ ಗುಂಡಲ್ ಡ್ಯಾಮ್ಗೆ ಹಬ್ಬ ಮಾಡೋಕ್ಕೆ ಬರ್ತಾನೆ ಇರ್ತೀವಿ. ಆದರೆ ಈ ವರ್ಷ ಹಬ್ಬ ಏನಕ್ಕೋಸ್ಕರ ಮಾಡ್ತೀವಿ, ಆ ಕಾರಣಕ್ಕೋಸ್ಕರ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ಬನ್ನಿ. ನಮ್ಮೂರು ಬುದ್ಧಿಯವ್ರ ಹತ್ರ ಮಾತಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಬುದಿ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಇದನ್ನ ಕಾರ್ಯನ?
ನಮ್ಮೂರಲ್ಲಿ ಸುಮಾರು 84 ವರ್ಷದಿಂದ ಮಾಡ್ಕೊ ಬರ್ತಾ ಇದ್ವಿ. ಏನಪ್ಪಾ ಅಂದ್ರೆ ಇದು ವಿಶೇಷ, ಮಳೆ ಇಲ್ದ ಕಾಲದಲ್ಲಿ ಪ್ರತಿಯೊಂದು ವರ್ಷ ನಮ್ಮ ಗ್ರಾಮದಲ್ಲಿ ಸೇರಿ ಕಲ್ಕಟ್ಟಪ್ಪನ ಒಂದು ಬರು ಅಂದ್ರ ಒಂದು ಪ್ರಸಾದ ವಿನಿಯೋಗ ಮಾಡಿ ಸುಮಾರು 78 ವರ್ಷದಿಂದ ಇದು ಮಾಡೋದು ಮಳೆಗೋಸ್ಕರ. ಮಳೆ ಹುಯ್ಲಿ ನಮ್ಮ ಗ್ರಾಮಕ್ಕ ಚಾಂದಿಂಗಳ್ಳಿ, ಮಾಲಾಪುರ, ಕಣ್ಣೂರು, ಹೊಸೂರು, ಶಿವಪುರ ಎಲ್ಲ ಸೇರಿ ಇದು ಕಾರ್ಯಕ್ರಮ ಮಾಡ್ತಾ ಇರೋದು. ಯಾಕಪ್ಪ ಅಂದ್ರೆ ಪ್ರತಿಯೊಂದು ವರ್ಷದಿಂದ ಈ ವರ್ಷ ಮಾಡ್ತಾವೆ. ಏನೇ ಏನೇ ಕಷ್ಟ ಸುಖ ಕೊಟ್ಟರು ಅವನಿಗೆ ಸೇರ್ತದು. ಯಾಕಪ್ಪ ಅಂದ್ರ ಮಳ ಹುಯ್ತು ನಿಲ್ಸಂಗಿಲ್ಲ ನಾವು, ಮಳ ಇಲ್ಲ ಅಂದ್ರೆ ನಿಲ್ಸಂಗಿಲ್ಲ. ಇದು ಮಾತ್ರ ಪಕ್ಕ ಯಾವಾಗ ಸುಮಾರು 100 ವರ್ಷ ನಡ್ಕೊ ಬರ್ತದ. ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಬ್ರಹ್ಮಲಿಂಗೇಶ್ವರ ಕಲ್ಕಟ್ಟಪ್ಪನ ಬರುವ ಇದೇ ತರ ನಡೀತಾ, ಇವತ್ತು ಹಿಂಗೆ ನಡ್ತಾ ಇದ. ಭಗವಂತನ ಕೃಪೆ ಎಲ್ಲರ ಮೇಲೆ ಇರ್ಲಿ. ಗುರುಮಲ್ಲೇಶ್ವರ ಮಲೆ ಮಲೆ ಮಲ್ಲೇಶ್ವರ ಕೃಪೆ, ಬೀರೇಶ್ವರ ಕೃಪೆ ಸದಾಕಾಲ ನಮ್ಮ ಗ್ರಾಮಕ್ಕೆಲ್ಲ ಇಲ್ಲಿ. ಚೆನ್ನಾಲಿಂಗನಲ್ಲಿ, ಹೊಸೂರು, ಕಣ್ಣೂರು, ಮಂಗಲ, ಕಾಮ್ ಎಲ್ಲ ಸೇರಿ ಗುಂಡಲ್ ಡ್ಯಾಮ್ ಅಂತ ಹೆಸರು ಇದಕ್ಕ. ಅದಕ್ಕೋಸ್ಕರ ದೊಡ್ಡ ಸಂಪಿಗೇಶ್ವರ ಇದರ ಒಂದು ಮುಖದ್ವಾರ. ಅದಕ್ಕೋಸ್ಕರ ನಮ್ಮ ಗ್ರಾಮದಿಂದ ಒಂದು ಸುವರ್ಣ ಕೊಳಗ ಅಂದ್ರ ನಮ್ಮ ಗ್ರಾಮದಲ್ಲಿ ಬಂದ್ರ ನಮ್ಮ ಬ್ರಹ್ಮಲಿಂಗೇಶ್ವರ ಕೊಳಗ ಬರಲೇಬೇಕು. ನಮ್ಮ ಮಾಲಾಪುರದ ಗಂಡುಗೋಳಿ ಮತ್ತು ನಮ್ಮ ಕಣ್ಣೂರು ಬೀರ್ದೇವರು ಸದಾಕಾಲ ಇಲ್ಲಿ ಯಾವಾಗಲೂ ಬರ್ತಾ ಇರ್ತ. ಅದೇ ತರ ಇಲ್ಲಿ ಒಂದು ಅದರ ಮಹಿಮೆ ಸದಾಕಾಲ ಯಾವಾಗಲೂ ಇದ್ದೇ ಇರುತ್ತೆ. ಯಾವ ಮಳೆ ಬಂದ್ರು ಏನು ಸಮಸ್ಯೆ ಆಗಲ್ಲ. ಎಲ್ಲ ಭಗವಂತನ ಇಷ್ಟ, ಶಿವೋತ್ಸವ.
ಆ ಮರ ಎಷ್ಟು ವರ್ಷದಿಂದ ಸ್ವಾಮಿ ಇರೋದು?
ಆ ಮರ ಅದ ಸುಮಾರು ಗುಂಡಲ್ ಡ್ಯಾಮ್ ಹಾಕ್ ಮುಂಚೆ ಅದ ಅದು.
ಒಂದು 500 ವರ್ಷ, ಒಂದು 500 ವರ್ಷ.
ಯಾಕಪ್ಪ ಅಂದ್ರ ಇಲ್ಲಿ ಎಂತ ಮಳ ಹೋದ್ರು ಎಲ್ಲ ಸುತ್ತೈತವ. ಆ ಮರ ಮಾತ್ರ ಎಂತ ಮಳ ಬಂದ್ರು ಇನ್ನೂ ಹಂಗೆ ಅದ. ಅದು ಅದೇ ಕಲ್ಕಟ್ಟಪ್ಪನ ಒಂದು ಶಕ್ತಿ ಅಂತ. ಇವತ್ತು 50 ವರ್ಷ, 100 ವರ್ಷದಿಂದ ಅದ ಅದು. ಅದು ಒಂದು 500 ವರ್ಷದಿಂದ ಅದು ಗುಂಡಲ್ ಡ್ಯಾಮ್, ಗುಂಡಲ್ ಡ್ಯಾಮ್ ಅದಲ್ಲ, ಆ ಗುಂಡಲ್ ಡ್ಯಾಮ್ ದೊಡ್ಡ ಸಂಪಿಗೆ ಅಂತದ, ಬೆಳಗ್ಗೆ ಬೆಟ್ಟದ ಕಾಡಿಂದ ಬರೋದು. ಮರಕ್ಕೆ 200 ವರ್ಷ ಆಗದ. ಇದು ಉದ್ಭವ ಒಂದು 300 ವರ್ಷ ಮೇಲೆ ಆಗದ ಇದು.
300 ವರ್ಷದ ಮೇಲೆ ಆಗೈತೆ.
ಒಂದ್ ರಕ್ಕು ಇನ್ನೂ ಮುರ್ದಿಲ್ಲ, ಒಂದ್ ಇದ್ರೂ ಮಾಡಿಲ್ಲ. ಪ್ರಸಾದ ವಿನಿಯೋಗ 1000 ಜನ, 2000 ಜನ ಇನ್ನೂ ಬರೋರು. ಮಳ ಸ್ವಲ್ಪ ಅಡಚಣ, ಅದಕ್ಕೋಸ್ಕರ ಎಲ್ಲನೂ ಕೂಡ ಇದಕ್ಕೆಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಒಳ್ಳೆ ಸಹಾಯ ಕೊಟ್ಟರೆ ಅವ್ರಿಗೂ ಒಳ್ಳೇದಾಗಲಿ, ಎಲ್ಲಾ ಗ್ರಾಮಕ್ಕೂ ಒಳ್ಳೇದಾಗಲಿ, ಸರಿನಾ?
ಆ ಮರದಡಿಲಿ ಲಿಂಗ ಐತೆ ಅಂತಾರಲ್ಲ, ನಿಜವಾ?
ನಿಜವಾದ ಅಲ್ಲಿ ಮರ ಬೇರ್ ಮಾತ್ರ, ಬೇರ್ ಮಧ್ಯದಲ್ಲಿ ಬರೀ ಲಿಂಗ. ಅಲ್ಲಿ ಮೂರ್ ಲಿಂಗ ಅವ. ಒಂದು ಉದ್ಭವ ಮೂರ್ತಿ, ಮತ್ತೆ ಒಂದು ಉದ್ಭವ ಮೂರ್ತಿ, ಇನ್ನೆರಡು ಮಾಮೂಲಿ ಪ್ರತಿಷ್ಠಾಪನಾ ಮೂರ್ತಿ. ಸುಮಾರು 8 ಗಂಟೆ ಅವ, 8 ಗಂಟೆ. ಸಣ್ಣ ಸಣ್ಣ ಬಸವ ಒಂದು ಐದಾರು ಅವ. ಆದ್ರೂ ಕೂಡ ಅದಕ್ಕೇನು ಆಗಿಲ್ಲ. ಇದುವರೆಗೂ ಕೂಡ ನಮ್ಮ ಬ್ರಹ್ಮಲಿಂಗೇಶ್ವರ ಕೃಪೆ. ನಮ್ಮ ಆ ಕಾಲದಲ್ಲೇ ಗುರುಮಲ್ಲೇಶ್ವರ ಅಂತಿರಂತ, ವರ್ಷಕ್ಕೊಂದ್ಸರಿ ಹೋಗಿ ಬ್ರಹ್ಮಲಿಂಗೇಶ್ವರ ಕಲ್ಕಟ್ಟಪ್ಪ ಮಾಡ್ಕೊ ಬನ್ನಿ ಅಂತ ನಮ್ಮ ಗ್ರಾಮಕ್ಕೆ ಚಾನಿಂಗಳಿಗೆ. ಎಷ್ಟು ಊರಲ್ಲಿ ಬಂದ್ರು ನಮ್ಮ ಊರಂತೂ ಬರ್ಲೇಬೇಕು. ನಮ್ಮ ಊರು ಬರ್ಲಿಲ್ಲ ಅಂದ್ರೆ ಏನೇನೋ ತಾಪತ್ರೆ ಗ್ಯಾರಂಟಿ. ಇದಕ್ಕೂ ಮಳೆಗೋಸ್ಕರ ಬರೋದು. ಆದ್ರೂ ಕೂಡ ಮಳೆ ಇದ್ರು ಅದು ಕರ್ತವ್ಯ ಮಾತ್ರ ಮಾಡ್ಲೇಬೇಕು.
ದೈವ ಸಂಕಲ್ಪ ಅಲ್ಲ, ಶಿವನ ಸಂಕಲ್ಪ ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಮಲೆ ಮಹದೇಶ್ವರಿಗೂ ನಮ್ಮ ಬ್ರಹ್ಮಲಿಂಗೇಶ್ವರ ಬಾರಿ ನಂಟಂತ ನೋಡಿ. ಆ ಕಾಲದಲ್ಲಿ ಹೋಗಿ ನಮ್ಮ ಕಲ್ಕಟ್ಟಕ್ಕೆ ಕೊಂಡಾಡಿದಂತ ಅಲ್ಲಿ ಎಲ್ಲ ನಮ್ಮ ಮಲೆ ಭಾಷೆ ಬರ್ತದೆ. ಯಾವ ದೇವರುಗಳು ಆಯ್ದೇ ಇದ್ರೆ ನಮ್ಮ ಗುಂಡೂರು ಡ್ಯಾಮ್ನಿಂದ ನಮ್ಮ ಕಲ್ಕಟ್ಟಪ್ಪನ ಆರು ಹಚ್ಕೆ ಹೋದಂತ ಆ ಕಾಲದಲ್ಲಿ ಸುಮಾರು 1000 ವರ್ಷದಿಂದ ಅದು ನನ್ನ ಮನದಲ್ಲಿ ವಿಷಯ ಇದು. ಗುಂಡಲ್ ಡ್ಯಾಮ್ ಈಗಾದ್ರೂ ಸುಮಾರು ಸಾವಿರಾರು ವರ್ಷದಿಂದ ಕಲ್ಕಟ್ಟಪ್ಪ ಅಂದ್ರ ಗುಂಡಲ್ ಡ್ಯಾಮ್ ದೊಡ್ಡ ಸಂಪಿಗೇಶ್ವರ ಬಂದಿರೋದು. ದೊಡ್ಡ ಸಂಪಿಗೇಶ್ವರ, ತಡಗುಣಿ ವಾಸೂರು ಮುನಿಯಪ್ಪ ಅಂತಾರೆ, ಮುನೇಶ್ವರನ ಬೆಟ್ಟ ಎಲ್ಲವೆಲ್ಲ ಕಮೆಂಟ್ಸು. ಇಲ್ಲಿಂದ ಹೋಗಿ ನೀರು ಅಲ್ಲಿ ಹೋದಂತ ಗುಂಡಲ್ ಡ್ಯಾಮ್ನಿಂದ. ಅದಕ್ಕೋಸ್ಕರ ಪ್ರತಿ ವರ್ಷ ಈ ವರ್ಷ ಕೂಡ ಎಲ್ಲ ಸದ್ಭಕ್ತಾದಿಗಳು ನಮ್ಮೂರಲ್ಲಿ, ಕಣ್ಣೂರಲ್ಲಿ ವರ್ಷ ಎಲ್ಲ ಬಂದು ಮಾಡ್ತಾರೆ ಒಟ್ಟು. ಇಲ್ಲಿ ಮಾತ್ರ ಪ್ರತಿಯೊಂದು ವರ್ಷ ಮಾಡಲೇಬೇಕು. ಬಹಳ ಊರೆಷ್ಟು ಊರೆಷ್ಟು ಅದು ಭಗವಂತನ ಒಂದು ನಿಯಮ. ಸೊ ಎಲ್ಲ ಶಿವನಿಚ್ಛ, ಶಿವನಿಂದ ಎಲ್ಲ ದೈವ ಸಂಕಲ್ಪ ಮುಂದೆ ಎಲ್ಲ ನೀನು. ಅದಕ್ಕೋಸ್ಕರ ಮರ ಮಾತ್ರ ಏನು ಏನು ಆಗಲ್ಲ ನೋಡಿ. ಎಷ್ಟು ಮಳ ಹೋದ್ರು ಅವನದೊಂದು ಪ್ರತಿ ಒಂದು ಈ ವರ್ಷ ಸಾರಗಳು ಸಹಕರಿಸ್ತಾನೆ. ಒಳ್ಳೇದಾಗಲಿ, ಎಲ್ಲಕ್ಕೂ ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ.
ಓಕೆ.
ಉಗೇ ಮಾದಪ್ಪ.
ಜಯ ಮಹದೇಶ್ವರ.
ಉಗೇ.
ಜಯ ಮಹಾಕಾಲ.
ಜೈ ಜೈ. ಉಗೇ.
ಬ್ರಹ್ಮಲಿಂಗೇಶ್ವರ ಪಾದಕ್ಕೆ, ಕಲ್ಕಟ್ಟಪ್ಪನ ಪಾದಕ್ಕೆ, ಮಹದೇಶ್ವರ ಪಾದಕ್ಕೆ, ವೀರೇಶ್ವರ ಪಾದಕ್ಕೆ, ಯರವತ್ತು ಸ್ವಾಮಿ ಪಾದಕ್ಕೆ, ಮಂಗಲ್ಯ ಮಲ್ಲೇಶ್ವರ ಪಾದಕ್ಕೆ, ನಂಜುಂಡೇಶ್ವರ ಪಾದಕ್ಕೆ, ಶಿವಲಿಂಗೇಶ್ವರ ಪಾದಕ್ಕೆ, ಬೆಟ್ಟಳ್ಳಿ ಮಾರಮ್ಮನ ಪಾದಕ್ಕೆ, ಮುನೇಶ್ವರ ಪಾದಕ್ಕೆ, ಕಣ್ಣೂರು ಬೀರೇಶ್ವರ ಪಾದಕ್ಕೆ, ವೀರೇಶ್ವರ ಪಾದಕ್ಕೆ, ಕಲ್ಕಟ್ಟಪ್ಪನ ಪಾದಕ್ಕೆ, ಬ್ರಹ್ಮಲಿಂಗೇಶ್ವರ ಪಾದಕ್ಕೆ, ಗುರುಮಲ್ಲೇಶ್ವರ ಪಾದಕ್ಕೆ, ಬಸವೇಶ್ವರ ಪಾದಕ್ಕೆ, ಚಾಮುಂಡೇಶ್ವರ ಪಾದಕ್ಕೆ, ಮಡಿವಾಳ ಶಿವಲಂಕೇಶ್ವರ ಪಾದಕ್ಕೆ, ನಂಜುಂಡೇಶ್ವರ ಪಾದಕ್ಕೆ, ಶಂಭುಲಿಂಗೇಶ್ವರ ದೇವರ ಪಾದಕ್ಕೆ, ಭೈರವೇಶ್ವರ ಪಾದಕ್ಕೆ, ಮಡಿವಾಳ ಶಿವಲಿಂಗೇಶ್ವರ ಪಾದಕ್ಕೆ, ನಡುವಳೆ ಬಸವೇಶ್ವರ ಪಾದಕ್ಕೆ, ಗುರುಮಲ್ಲೇಶ್ವರ ಪಾದಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೇಳಿದ್ರಲ್ಲ ಫ್ರೆಂಡ್ಸ್, ನಮ್ಮ ಊರಲ್ಲಿ ಯಾವ ಕಾರಣಕ್ಕೋಸ್ಕರ ಗುಂಡಾಳ ಡ್ಯಾಮ್ಲಿ ಹಬ್ಬ ಮಾಡ್ತೀವಿ ಅಂತ. ಈ ಹಬ್ಬದ ಫುಲ್ ವೀಡಿಯೋವನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ಯೂಟ್ಯೂಬ್ ಅಕೌಂಟನ್ನು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Okay, bye.